Hi friends, welcome back to my channel. ಇವತ್ತು ನಾನು ಪೊಟ್ಯಾಟೊ ಪಫ್ ಅಂತ ಮಾಡಿ ತೋರಿಸ್ತೇನೆ. ಇದು ಖಾರಿ ತಿಂದ ಹಾಗೆ ಆಗ್ತದೆ. ಒಳಗೆ ಹೊರಗಡೆ ಕ್ರಿಸ್ಪಿಯಾಗಿ, ಒಳಗೆ ಸಾಫ್ಟಾಗಿ, ಅಷ್ಟೇ ಟೇಸ್ಟಿಯಾಗಿ ಬರ್ತದೆ. ಇದು ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿ. ನೀವು ಸಹ ಮಕ್ಕಳಿಗೆಲ್ಲ ಒಮ್ಮೆ ಟ್ರೈ ಮಾಡಿ. ಈಗ ಇದನ್ನು ಹೇಗೆ ಮಾಡೋದಂತ ತೋರಿಸ್ತೇನೆ. ನಾವೀಗ ರೆಡಿ ಮಾಡುವ. ಮೊದಲಿಗೆ ನಾನು ಇದರಲ್ಲಿ 4 ಬಟಾಟೆ ತಗೊಂಡಿದ್ದೇನೆ. ಇದು ನಾವು ಹೇಗೆ ಆಗ್ತದೆ ಅಂದರೆ ತಿನ್ನುವಾಗ ಖಾರಿ ಬರ್ತದಲ್ಲ, ಖಾರಿ ಬೇಕರಿಯಲ್ಲೆಲ್ಲ ಸಿಗ್ತದೆ, ಅದೇ ಥರ ಅಷ್ಟೇ ಟೇಸ್ಟಿಯಾಗಿ ಬರ್ತದೆ. ನೀವು ಸೊಮ್ಮೆ ಹೀಗೆ ಟ್ರೈ ಮಾಡಿ. ಸ್ವಲ್ಪ ಉಪ್ಪು ಹಾಕಿ, ನೀರು ಹಾಕಿ 3 ವಿಸಿಲ್ ಕುಕ್ಕರಲ್ಲಿ ಬೇಯಿಸುವ. ಈಗ ನಾವು ಡೋ ರೆಡಿ ಮಾಡುವ. ಇದಕ್ಕೆ ನಾನು ಉಂಟಲ್ಲ 1 ಕಪ್ಪಷ್ಟು ಮೈದಾ ತಗೊಂಡಿದ್ದೇನೆ, 1 ಕಪ್ಪಷ್ಟು ಮೈದಾ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು 2 ಟೇಬಲ್ ಸ್ಪೂನು ಎಣ್ಣೆ. ನಾನು ತೆಂಗಿನೆಣ್ಣೆ ಯೂಸ್ ಮಾಡೋದು. 2 ಟೇಬಲ್ ಸ್ಪೂನ್ ಹಾಕಿ ತೆಂಗಿನೆಣ್ಣೆ. ಮತ್ತು ಸ್ವಲ್ಪ ಓಂ ಕಾಳು, ಅಜ್ವೈನ್ ಅಂತ ಹೇಳ್ತಾರೆ, ಇದನ್ನು ಒಳ್ಳೇದು ಮಾಡಿ ಕ್ರಷ್ ಮಾಡಿ ಹಾಕಿ. ತುಂಬ ಬೇಡ, ಒಂದು ಅರ್ಧ ಸ್ಪೂನ್ ಸಾಕು, ಅರ್ಧ ಟೇಬಲ್ ಸ್ಪೂನಷ್ಟು. ಆವಾಗ ಫ್ಲೇವರ್ ಒಳ್ಳೇದು ಬರ್ತದೆ. ಈವ್ನಿಂಗ್ ಸ್ನ್ಯಾಕ್ಸ್ ಥರನೇ ತಿನ್ನಲಿಕ್ಕಿದು ಕಾಫಿ ಜೊತೆಗೆ ಒಳ್ಳೇದಾಗ್ತದೆ. ಮಕ್ಕಳಿಗೆಲ್ಲ ತುಂಬಾ ಇಷ್ಟಪಡ್ತಾರೆ. ಈಗ ಇದನ್ನು ಒಳ್ಳೇದು ಮಾಡಿ ನೀರು ಹಾಕದೆ ಮೊದಲು ಹೀಗೆ ಒಳ್ಳೇದು ಮಾಡಿ ಮಿಕ್ಸ್ ಮಾಡುವ. ಇದು ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು, ಅದಕ್ಕೆ ಹೀಗೆ ಮಿಕ್ಸ್ ಮಾಡೋದು. ನೋಡಿ, ಹೀಗೆ ಬರಬೇಕು ಒಂಥರ, ಹೀಗೆ ಉಂಡೆ ಕಟ್ಟುವಾಗೆ ಹೀಗೆ ಉಂಡೆ ಥರ ಬರಬೇಕು. ಆವಾಗ ಪರ್ಫೆಕ್ಟ್ ಆಗಿದೆ ಅಂತ ಲೆಕ್ಕ. ಹೀಗೆ ಫುಲ್ಲು ಸ್ಪ್ರೆಡ್ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ ಅಂತ ಲೆಕ್ಕ ಎಣ್ಣೆ ಎಲ್ಲ. ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಮಿಕ್ಸ್ ಮಾಡುವ. ಡೋ ನಮಗೆ ಸಾಫ್ಟ್ ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಒಮ್ಮೆಲೆ ಹಾಕಲಿಕ್ಕೆ ಹೋಗಬೇಡಿ.
ನೋಡಿ, ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಈಗ ಇದನ್ನು ಮುಚ್ಚಿ ಸೈಡಲ್ಲಿಡುವ. ಆವಾಗ ತನಕ ನಾವು ಸ್ಟಫಿಂಗ್ ರೆಡಿ ಮಾಡುವ. ಈಗ ನೋಡಿ, ಬಟಾಟೆ ಎಲ್ಲ ಬೆಂದಿದೆ. ನೀವು ಒಂದು ಅಂಗಡಿಯಲ್ಲಿ ಬಟಾಟೆ ತಗೊಳ್ಳುವಾಗ ಒಂದು ನೀವು ನೋಡಿ, ಎಂತ ಗೊತ್ತುಂಟ, ಬಟಾಟೆ ಮೊಳಕೆ ಬಂದಿರ್ತದೆ, ಅದರಲ್ಲಿ ಗಿಡ ಥರ ಆಗ್ತದಲ್ಲ ಸ್ವಲ್ಪ ಸ್ವಲ್ಪ, ಅದನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಅದರಲ್ಲಿ ತುಂಬ ಇದಿರ್ತದೆ, ವೈರಸ್ ಎಲ್ಲ ಇರ್ತದೆ. ನೋಡಿ ನೀವು ತಗೊಳ್ಳಿ ಬಟಾಟೆ ಎಲ್ಲ ತಗೊಳ್ಳುವಾಗ. ಈಗ ಇದನ್ನು ಒಳ್ಳೆ ಸ್ಮ್ಯಾಶ್ ಮಾಡುವ. ಇದು ಸ್ವಲ್ಪ ಫುಲ್ಲು ಸ್ಮ್ಯಾಶ್ ಸಹ ಬೇಕಂತ ಇಲ್ಲ, ನಮಗೆ ಅದು ತಿನ್ನುವಾಗ ಸಿಗಬೇಕು, ಅಷ್ಟು ಒಳ್ಳೆಯದಾಗ್ತದೆ. ನನ್ನ ಮಗಳು ಮೊನ್ನೆ ಪೊಟ್ಯಾಟೊ ಬಾಲ್ಸ್ ಮಾಡಿದ್ದೇನಲ್ಲ, ಅದನ್ನೇ ಮಾಡಿಡಿ ಅಂತ ಹೇಳಿದ್ದಾಳೆ. ಅದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ, ಸ್ವಲ್ಪ ಬೇರೆ ಸ್ಟೈಲ್ ಇದು. ಬೇರೆ ಅಂದರೆ ತುಂಬಾ ಬೇರೆ ಬರ್ತದೆ ಇದು. ಅದಕ್ಕೊಂದು ಇದನ್ನು ಮಾಡುವಂತ. ಇದಾಯಿತು, ಸ್ಮ್ಯಾಶ್ ಆಯಿತು. ಈಗ ನಾವು ಸ್ಟಫಿಂಗ್ಗೆ ರೆಡಿ ಮಾಡ್ತೇನೆ. ಈಗ ಎಂತೆಲ್ಲ ತಗೊಂಡಿದ್ದೇನೆ ಅಂತ. ಈಗ ಒಂದು ನಾನು ದೊಡ್ಡ ಆನಿಯನ್ ತಗೊಂಡಿದ್ದೇನೆ, ದೊಡ್ಡದ ಆನಿಯನ್. ಮತ್ತೆ ಉಂಟಲ್ಲ, ಸಣ್ಣದಾಗಿ ಚಾಪ್ ಮಾಡಿದ ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಒಂದು ಆರೇಳು ಎಸಳು ಬೆಳ್ಳುಳ್ಳಿಯನ್ನು ಸ್ಕಿನ್ ಎಲ್ಲ ಸಿಪ್ಪೆಲ್ಲ ತೆಗೆದುಂಟಲ್ಲ, ಸಣ್ಣದಾಗಿ ಚಾಪ್ ಮಾಡಿದ್ದೇನೆ. ಇದನ್ನೀಗ ಸ್ಟಫಿಂಗ್ ರೆಡಿ ಮಾಡುವ ನಾವೀಗ. ಮೊದಲಿಗೆ ನಾನು ತೆಂಗಿನೆಣ್ಣೆ ಹಾಕ್ತಿದ್ದೇನೆ. ಒಂದೆರಡು ಸ್ಪೂನ್ ತೆಂಗಿನೆಣ್ಣೆ ಹಾಕಿ ಇದಕ್ಕೆ ನಾನು ಸ್ವಲ್ಪ ಜೀರಿಗೆ, ಸ್ವಲ್ಪ ಜೀರಿಗೆ, ಜೀರಿಗೆ ಮಾತ್ರ ಒಳ್ಳೆ ಫ್ರೈ ಆಗಬೇಕು, ಅದರದ್ದು ಅರೋಮ ಬಿಡಬೇಕು ನಮಗೆ ಅದು. ಲೋ ಅಲ್ಲಿಡಿ, ಮೀಡಿಯಂ ಫ್ಲೇಮಲ್ಲಿ ಸಾಕಿದು. ಮತ್ತು ಈಗ ಇದಕ್ಕೆ ನಾನು ಗಾರ್ಲಿಕ್ ಹಾಕ್ತಿದ್ದೇನೆ, ಫೈನಾಗಿ ಚಾಪ್ ಮಾಡಿದ ಗಾರ್ಲಿಕ್. ಈಗ ಇದು ಒಳ್ಳೆ ಫ್ರೈ ಆಗಲಿ. ಈಗ ಲೋ ಫ್ಲೇಮಲ್ಲಿಟ್ಟು ನಾವು ಸ್ಪೈಸಸ್ ಎಲ್ಲ ಹಾಕುವ. ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಜೀರಾ ಪೌಡ್ರು, ಎಲ್ಲ ಕಾಲು ಟೀ ಸ್ಪೂನ್ ಹಾಕ್ತಿದ್ದೇನೆ. ರೆಡ್ ಚಿಲ್ಲಿ ಪೌಡ್ರ್ ಮಾತ್ರ ಅರ್ಧ ಟೇಬಲ್ ಸ್ಪೂನು, ಅರ್ಧ ಟೀ ಸ್ಪೂನು. ಮತ್ತು ಸ್ವಲ್ಪ ಧನಿಯಾ powder. Chilli powder, garam masala powder, jeera powder, ಧನಿಯಾ ಪೌಡ್ರು, ಇದನ್ನೆಲ್ಲ ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡುವ.
ಸ್ವಲ್ಪ ನಾನು ಇದಕ್ಕೆ ನೀರು ಹಾಕ್ತೇನೆ, ಸ್ವಲ್ಪ, ತುಂಬ ಅಲ್ಲ, ಒಂದು 2 ಸ್ಪೂನಷ್ಟು ನೀರು ಹಾಕ್ತೇನೆ. ಒಳ್ಳೆದಿದು ಫ್ರೈ ಆಗಲಿ. ಈಗ ನಾನು ಇದಕ್ಕೆ ಆನಿಯನ್ ಹಾಕ್ತೇನೆ, ಒಂದು ಫುಲ್ ಆನಿಯನ್ ಹಾಕ್ತೇನೆ. ಒಳ್ಳೆದು ಕಲರ್ ಬರಲಿ, ಬ್ರೌನ್ ಆಗಲಿ ಸ್ವಲ್ಪ. ಇದು ಫ್ರೈ ಆದದ್ದು ಸಾಕು. ಈಗ ನಾವು ಬಟಾಟೆ ಹಾಕ್ತೇನೆ, ಬೇಯಿಸಿದ ಬಟಾಟೆ. ಈಗ ಒಳ್ಳೇದು ಮಾಡಿ ಮಿಕ್ಸ್ ಅದಕ್ಕೆ. ನಾನು ಬಟಾಟೆ ಬೇಯಿಸುವಾಗ ಉಪ್ಪು ಹಾಕಿದ್ದೇನೆ. ಈಗ ಸ್ವಲ್ಪ ಉಪ್ಪು ಎಲ್ಲ ಚೆಕ್ ಮಾಡಿ ನೀವು ಹಾಕಿ, ಎಷ್ಟು ಬೇಕಂತ ನೋಡಿ. ನೀವು ಸಹ ಮಕ್ಕಳಿಗೆಲ್ಲ ಸ್ಕೂಲಿಂದ ಬರುವಾಗೆಲ್ಲ ಸ್ವಲ್ಪ ಕಷ್ಟ ಆಗ್ತದೆ ನಮಗೆ. ಬೇಕರಿಯಿಂದ ತರುವುದಕ್ಕಿಂತ ಇದೆಲ್ಲ ಮನೆಯಲ್ಲೇ ಮಾಡಿದರೆ, ಬೇಕರಿಯಲ್ಲಿ ಸೋಡಾ ಪುಡಿ ಅದೆಲ್ಲ ಹಾಕ್ತಾರೆ, ಮತ್ತು ಎಣ್ಣೆ ಸಹ ಯಾವುದರಲ್ಲಿ ಕರೀತಾರೆ ಅಂತ ಗೊತ್ತಾಗುದಿಲ್ಲ. ಅದಕ್ಕೆ ನಾವು ಮನೆಯಲ್ಲೇ ಮಾಡಿದರೆ ಮಕ್ಕಳಿಗೆ ಹೆಲ್ದಿಯಾಗಿ ಕೊಡ್ಬೋದಲ್ಲ. ಇವಾಗ ಉಪ್ಪೆಲ್ಲ ಕರೆಕ್ಟ್ ಚೆಕ್ ಆಗಿದೆ ಅಂತ ನೋಡಿ. ಈಗ ನಮ್ಮದು ಸ್ಟಫಿಂಗ್ ಸಹ ರೆಡಿ ಆಯಿತು. ಈಗ ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪು ಹಾಕುವ. ಉಪ್ಪೆಲ್ಲ ಕರೆಕ್ಟ್ ಉಂಟು, ರೆಡಿ ಆಯಿತು. ಈಗ ನೋಡಿ, ನಾನು 2 ಸ್ಪೂನ್ ಮೈದಾ ತಗೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡಿ, ಒಳ್ಳೇದು ಮಾಡಿ ಮಿಕ್ಸ್ ಆಗಬೇಕು, ಗಂಟೆಲ್ಲ ಇರಬಾರ್ದು. ಇದು ಯಾಕೆ ನಾವು ಹಾಕುದಂದರೆ ಸ್ಟಫಿಂಗ್ ಎಲ್ಲ ಹೊರಗಡೆ ಬರದ ಹಾಗೆ. ಇದು ನಾವು ಈಗ ಡೋನ್ನು ಲಟ್ಟಿಸ್ತೇವೆ, ಲಟ್ಟಿಸುವಾಗ ಸೈಡಿಗೆಲ್ಲ ಇದು ಅಂಟಿಸಲಿಕ್ಕೆ ಇಷ್ಟು ದಪ್ಪ ಸಾಕು, ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ, ಮಾತ್ರ ಗಂಟಿರಬಾರ್ದು. ಫುಲ್ ನೈಸಾಗಿ ಫೈನಾಗಿ ಇದು ಮಾಡಿ ಬೀಟ್ ಮಾಡಿ ನೋಡಿ, ಹೀಗೆ ಬರಬೇಕು, ಹೀಗೆ ಇಷ್ಟು ದಪ್ಪ ಸಾಕು. ಈಗ ನಾವು ಡೋ ರೆಡಿ ಮಾಡಿದ್ದೇನಲ್ಲ, ಅದರಲ್ಲಿ ಹೀಗೆ ಮಾಡಿ ಈಗ ಮಾಡುವ ನಾವು. ಅದು ಹೇಗೆ ಮಾಡುದಂತ ಈಗ ತೋರಿಸ್ತೇನೆ. ನಾವು ಖಾರಿ ಮಾಡಿ ತಿಂತೇವೆಲ್ಲ, ಹಾಗೇನಾಗ್ತದೆ, ತುಂಬ ಒಳ್ಳೆಯದಾಗ್ತದೆ. ನೀವು ಸಹ ಮಕ್ಕಳಿಗೆಲ್ಲ ಮಾಡಿ ಹೀಗೇನೆ ಮನೆಯಲ್ಲಿ ಒಂದೊಂದೇ ರೆಸಿಪಿಯನ್ನು ಟ್ರೈ ಮಾಡಿ, ಮತ್ತು ಹೇಗೆ ಬಂತಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ. ನೋಡಿ, ಇಷ್ಟು ಸಾಕು. ಈಗ ಕರೆಕ್ಟ್ ಆಯಿತು, ಇದು ಪರ್ಫೆಕ್ಟ್ ಆಗಿದೆ. ಈಗ ನಾವು ರೆಡಿ ಮಾಡುವ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಇದನ್ನೀಗ ಹೀಗೆ ಮಾಡುವ, 2 ಪಾಲು ಮಾಡ್ತೇನೆ ಹೀಗೆ, 2 ಕಟ್ ಮಾಡಿ 2 ಡೋ ಥರ ಮಾಡುವ. ಹೀಗೆ ಮಾಡಿ ಸಣ್ಣ ಸಣ್ಣ ಬಾಲ್ ಥರ ಹೀಗೆ ಕಟ್ ಮಾಡಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಏಳು ಬಾಲ್ಸ್ ಥರ ಮಾಡಿ ಇಡಿ. ರೌಂಡ್ ರೌಂಡ್ ಬಾಲ್ ಮಾಡಿ ಹೀಗೆ ಇಡಿ. ಮೊದಲಿಗೆ ಸಣ್ಣ ಸಣ್ಣದಾಗಿ ಮಾಡುವ, ದೊಡ್ಡ ದೊಡ್ಡದು ಬೇಡ ಇದು. ಆವಾಗ ತಿನ್ನಲಿಕ್ಕೆ ಸಹ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಬರ್ತದೆ. ನೋಡಿ, ಒಂದು ಕಪ್ ಹಿಟ್ಟಿಂದ 15 ನಮಗೆ ಖಾರಿ ಥರ ಆಗ್ತದೆ, 15 ಖಾರಿ ಆಗ್ತದೆ. ಈಗ ಅದನ್ನು ಹೇಗೆ ಲಟ್ಟಿಸುವುದಂತ ಹೇಳ್ತೇನೆ. ನೋಡಿ, ಒಂದೊಂದೇ ಹೀಗೆ ತೆಗೆದು, ಬಾಲನ್ನು ತೆಗೆದು ಸ್ವಲ್ಪ ಇದಕ್ಕೆ ಮೈದಾ ಹಾಕಿ ಓವಲ್ ಶೇಪ್ ಥರ ಮಾಡೋದು ಇದನ್ನು. ಓವಲ್ ಶೇಪ್ ಥರ ಸ್ವಲ್ಪ ಸೈಡಿಗೆ ಸಹ ಸ್ವಲ್ಪ ಅಗಲನಿರಲಿ. ಈಗ ಇದರ ಮಧ್ಯಕ್ಕೆ ಉಂಟಲ್ಲ ಒಂದೊಂದು ಸ್ಪೂನು ಸ್ಟಫಿಂಗ್ ಹಾಕುದು, ಬಟಾಟೆ ಸ್ಟಫಿಂಗ್ ಹಾಕುದು. ಹೀಗೆ ಮಾಡಿ ಇದರ ಸೈಡಿಗೆ ಇದನ್ನು ಹೀಗೆ ಕೈಯಲ್ಲೇ ಎರಡು ಸೈಡಿಗೆ ಸಹ ಹೀಗೆ ಮಾಡೋದು. ಇದನ್ನು ಮಧ್ಯಕ್ಕೆ ಹೀಗೆ ಫಿಕ್ಸ್ ಮಾಡೋದು ಹೀಗೆ. ಇದು ಈಚೆ ಸೈಡಲ್ಲಿ. ಇದು ಮಾತ್ರ ಮಧ್ಯ ಕರೆಕ್ಟ್ ಇದು ಫಿಕ್ಸ್ ಆಗಬೇಕು ಹೀಗೆ. ಮತ್ತು ಇದು ಈಚೆ ಸೈಡಲ್ಲಿ ಸಹ ಹೀಗೆ ಹಾಕೋದು. ಹೀಗೆ ಹಾಕಿ ಇದನ್ನು ಹೀಗೆ ಫಿಕ್ಸ್ ಮಾಡೋದು. ಒಳ್ಳೇದು ಮಾಡಿ ಅಂಟಿಸಬೇಕು ಹೀಗೆ. ಮತ್ತೆ ಹಿಂದೆ ತಿರುಗಿಸಿ ಇದು ಈಚೆ ಸೈಡ್ ಹೀಗೆ ಹಾಕಬೇಕು. ಇದನ್ನು ಹೀಗೆ ಫೋಲ್ಡ್ ಮಾಡಬೇಕು. ಎಲ್ಲವನ್ನು ಸಹ ಹೀಗೆ ಮಾಡಿ ರೆಡಿ ಮಾಡಿ ಇಡಬೇಕು. ಹೀಗೆ ರೆಡಿ ಮಾಡಿ ಇಡಬೇಕು.
ಕರೆಕ್ಟ್ ಆಗಬೇಕು ಮಾತ್ರ, ಅಂಟಿಸಿದ್ದು ಕರೆಕ್ಟ್ ಆಗಬೇಕು, ಇಲ್ಲದ್ರೆ ಅದು ಓಪನ್ ಆಗ್ತದೆ ಎಣ್ಣೆಗೆ ಬಿಡುವಾಗ. ಈಗೆಲ್ಲ ಆದಮೇಲೆ ಸಿಗ್ತೇನೆ ನಾನು ನಿಮಗೆ. ನೋಡಿ, ಎಲ್ಲ ರೆಡಿ ಮಾಡಿ ಹೀಗೆ ಇಟ್ಟಿದ್ದೇನೆ. ಈಗ ಎಣ್ಣೆ ಸಹ ಬಿಸಿಗಿಟ್ಟಿದ್ದೇನೆ. ಇದನ್ನು ಒಂದೊಂದನ್ನಾಗಿ ಫ್ರೈ ಮಾಡುವ. ನೋಡಿ, ಎಷ್ಟು ಒಳ್ಳೇದು ಬಂದಿದೆ ನೋಡಿ. ಅದು ಈಗ ಕರಿಯುವಾಗ ಉಂಟಲ್ಲ, ನಾವು ಖಾರಿ ಕರಿತೇವೆಲ್ಲ, ಹಾಗೇನೆ ಆಗ್ತದೆ. ಖಾರಿ ತಿನ್ನುವಾಗ ಹೇಗೆ ಆಗ್ತದೆ ಹಾಗೇನೆ ಆಗ್ತದೆ. ಈಗ ಎಣ್ಣೆ ಸಹ ಬಿಸಿಯಾಗಿದೆ, ಒಂದೊಂದನ್ನೇ ಹಾಕ್ತೇನೆ. ಈಗ ಫ್ರೈ ಮಾಡುವ ಒಂದೊಂದನ್ನೇ. ಈಗ ಒಮ್ಮೆಲೆ ಟರ್ನ್ ಮಾಡೋದು ಬೇಡ, ಅದು ಸ್ವಲ್ಪ ಇದಾದಮೇಲೆ ಟರ್ನ್ ಮಾಡುವ. ನೋಡಿ, ಈಗ ಇದಾಯಿತು, ಸಾಕು. ಇಷ್ಟು ಕಲರ್ ಬಂದರೆ ಸಾಕು. ನೋಡಿ, ಇಷ್ಟು ಕಲರ್ ಬಂದರೆ ಸಾಕು. ಈಗ ಇದು ತೆಗೆಯುವ. ನಮಗೆ ಒಳಗೆ ಇದು ಸ್ಟಫಿಂಗ್ ಹಾಕಿದ್ದು ಬೇಯಿಸಿ ಹಾಕಿದ್ದಲ್ಲ, ಹಾಗಾಗಿ ಇದು ಮಾತ್ರ, ಮೇಲಿದ್ದು ಮಾತ್ರ ಬೆಂದರೆ ಸಾಕು. ಇದಾಯಿತು, ಕರೆಕ್ಟಾಗಿದೆ, ಕ್ರಿಸ್ಪಿಯಾಗಿ ಬರ್ತದೆ. ಇದಕ್ಕೆ ಸಾಸ್ ಎಲ್ಲ ಎಂತ ಸಹ ಬೇಕಂತಿಲ್ಲ, ಒಳಗೆ ಸ್ಟಫಿಂಗ್ ಉಂಟಲ್ಲ, ಅದರಲ್ಲೇ ತಿನ್ಬೋದು. ನೋಡಿ, ಹೀಗೆ ಸರ್ವ್ ಮಾಡಿದೆ. ತುಂಬಾ ಚೆಂದಾಗಿ ಬಂದಿದೆ, ಅಷ್ಟೇ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ ಉಂಟು. ನೋಡಿ, ಹೊರಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟಾಗಿ ಎಷ್ಟು ಒಳ್ಳೇದು ಬಂದಿದೆ ನೋಡಿ. ತಿನ್ನಲಿಕ್ಕೆ ಸಹ ಅಷ್ಟೇ ಟೇಸ್ಟಿಯಾಗಿ ಉಂಟು. ನಾನೀಗ ನಿಮ್ಮ ಎದುರಿಗೆ ತಿಂತೇನೆ. ನನ್ನ ಮಗಳು ಸ್ಕೂಲಿಂದ ಬಂದವಳಿಗೆ ನಾನು ಕೊಟ್ಟೆ, ತುಂಬ ಒಳ್ಳೆಯದಾಗಿದೆ ಅಂತೆ, ಟೇಸ್ಟಿಯಾಗಿದೆ ಮಮ್ಮಿ ಅಂತ ಹೇಳಿದ್ಲು. ಈಗ ನಾನು ಟೇಸ್ಟ್ ಮಾಡ್ತೇನೆ, ತುಂಬ ಬಿಸಿ ಉಂಟು. ತಿನ್ನುವಾಗ ಹೊರಗಡೆ ಕ್ರಿಸ್ಪಿಯಾಗಿ, ಒಳಗೆ ಸಾಫ್ಟಾಗಿ, ಪರ್ಫೆಕ್ಟಾಗಿದೆ. ನೀವು ಸಹ ಹೀಗೇ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. Thank you for watching.